Three two one action.
Die die mama dapper mama dope tune ಇದು ಗುಮ್ಮ.
ನಾನು ಒದ್ದಾಗ ಮೇಲೆ ಹೋಗ್ತೇನಾ? ಕೆಳಗೆ ತಾನೇ ಬೀಳುದು.
ನೂರು ರೂಪಾಯಿ.
ನಿನ್ನನ್ನು ಚಲ್ಲು ಮಾಡದೆ ಬಿಡುದಿಲ್ಲ. ಫೋನ್ ಟಾಯ್ಲೆಟ್ ಮಾಡುದ್ರ ಒಳಗೆ ಬಿದ್ದುಂಟಲ್ಲ, ಅದನ್ನು ತಂದು
ಅದನ್ನ ಹೀಗೆ ಇಟ್ಟೆ, ತೊಳ್ದಿದ್ದೇನೆ ಮಾರೈತಿ.
ನಮ್ಮ ಮನೆಯಲ್ಲಿ ಶೂಟ್ ಆಗ್ತುಂಟು.
ಆರ್ಟಿಸ್ಟ್ ಮಾರ್ರೆ, ನಂಗೆ ಇಲ್ಲಿ ಕ್ಯಾಮರಾ ಹ್ಯಾಂಡ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತುಂಟು.
ಯಾಕೆ?
ಒಮ್ಮೆ ಆಚೆ ಒಮ್ಮೆ ಈಚೆ ನಿಲ್ತಿದ್ದಾರೆ ಅವರು.
ಕ್ಯಾಮ್ರಾ ಮ್ಯಾನ್ ದೇವಿಕಾ ಅವ್ರ ಜೊತೆ, ಲೈಟ್ ಮ್ಯಾನ್ Pinky ಅವ್ರ ಜೊತೆ, light woman cam camera woman ಅವರ ಜೊತೆ ಇವರು ಮಿಸ್ಟರ್
ಆಟಿಟ್ಯೂಡ್ ಆಟಿಟ್ಯೂಡ್ ನೋಡು,
ಬೊನ್ನೆ ಮೊನ್ನೆದವ.
ಧನ್ರಾಜ್ ಆಚಾರ್.
ಆಟಿಟ್ಯೂಡ್.
ನೂರು ರೂಪಾಯಿ.
ನಿನ್ನನ್ನು ಚಲ್ಲು ಮಾಡದೆ ಬಿಡುದಿಲ್ಲ. ಹೋಗಂತೆ, ಹೋಗು ನೀನು. ನಿಂಗಿನ್ನು ನೋಡು, ಕಲ್ಮಶವೇ ಮಾಡಿಕೊಡ್ತೇನೆ. ಎಂತ ತಿನ್ಲಿಕ್ಕೆ ಕೊಟ್ಟರೆ ಕಲ್ಮಶ.
ಈ ವಿಷಯ ವಿಷಯ ಹೇಳೋಣ,
ಹೇಳಿ ಹೇಳಿ, ಅವನ ಮಾನ ಮರ್ಯಾದೆ ಹೋಗುದು, ಅವನ ಮಾನ ಮರ್ಯಾದೆ ಹೋಗುದು.
ಹೇಳೋಣ ವಿಷಯ ಎಂತ ಅಂತ.
ಓ,
ಇವರಿಗಿಬ್ಬರಿಗೆ ಜಗಳ ಆಗ್ತುಂಟು, ಮ್ಯಾಟ್ರ್ ಎಂತ ಗೊತ್ತುಂಟ?
ನಾನು ಹೇಳ್ತೇನೆ. ಫೋನ್ ಟಾಯ್ಲೆಟ್ ಮಾಡುದ್ರ ಒಳಗೆ ಬಿದ್ದುಂಟಲ್ಲ, ಅದನ್ನು ತಂದು ಅದನ್ನು ಹಿ- ಇದು ಆ,
ಅದನ್ನ ಹೀಗೆ ಇಟ್ಟೆ,
ವಾಗಚ್ಚೆ.
ತೊಳ್ದಿದ್ದೇನೆ ಮಾರೈತಿ.
ನೋಡಿ ನೋಡಿ, ನನಗೊಂದು ಎಷ್ಟು ಅವನನ್ನು ನೋವು ಮಾಡಿದ. ನಾನು ಅವನನ್ನು ಸೇಡ್ ತೀರಿಸ್ಕೊಳ್ಬೇಕು, ತೀರಿಸ್ಕೊಳ್ತೀನಿ.
ಆಯ್ತು, ಈಗ ನೀ
ಹೋಗತ್ತೆ.
ಐಫೋನ್ ಬಿದ್ದದ?
ಒಂದು ವಿಷಯ ತಿಳ್ಕೊ.
ಐಫೋನು.
ಈಗ ಐಫೋನ್ ಅಲ್ಲ, ಇದು ಬಿದ್ದದ್ದು.
ಐಫೋನ್ ಅಲ್ಲ, ಐಫೋನ್ ಬಿದ್ದಿದ್ರು ತೊಂದರೆ ಇರ್ಲಿಲ್ಲ, ಅದು ನೀಟ್ ಉಂಟು.
ಆಚೆ ಇಡು, ಆಚೆ ಇಡು ಅದನ್ನು, ಆಚೆ ಇಡು.
ಹಲೋ,
ಈ ಮೊಬೈಲ್ ಹೇಗೆ ಉಂಟು ಗೊತ್ತುಂಟ? ಅದು ಉಡಿ ಉಡಿ ಆಗಿದೆ, ಆ ಹುಡಿ ನಿಂತಿರ್ಬೋದು ಈಗ.
ಅದ ಹೌದು,
ನಾನೀಗ ಲೈಟ್ ಮಾಡ್ಬೇಕು ಅಂತ ಹೇಳಿ ಒಂದು
ಅದನ್ನು ಅದನ್ನು
ಮಾಡ್ಬೇಕು
ಕೆಲಸ ಮಾಡಬೇಕು.
Pinky ಪಿಂಕಿಗೆ ಇದು ಮಾಡಿದಂತೆ, ಫುಲ್ ಕ್ಲೀನ್ ಮಾಡಿದಂತೆ.
ಈಗ ನಿಂಗೆ ಹೊಡಿತೇನೆ, ಹೋಗತ್ತೆ ಒಳಗ.
ಎಲ್ಲ ಹೋಯ್.
ಆದ ನಂತರ ಆ ಮೊಬೈಲ್ ಅನ್ನ Pinky ಕೆನ್ನೆಗೆ ಇಟ್ಕೊಂಡದಂತೆ.
ಕೆನ್ನೆ ಹಿಡ್ಕೊಂಡದಲ್ಲ, ಅವೊಬ್ಬ ಅವ ಉಂಟಲ್ಲ.
ಹೇಗೆ ಮಾಡಿದೆ Pinky? ಹೇಗೆ ಮಾಡಿದೆ ಹೇಳಿ?
Pinky ರಿಂಗ್ ಟೋನ್ ಕೇಳ್ತದ ನೋಡು. ಹೀಗೆ ಬಂದಿದೆ ಬಾಯ್, ಹೀಗೆ ಬಂದಿದೆ ಬಾಯ್.
ಎಲ್ಲ ಎಲ್ಲ ಎಲ್ಲರೂ ನೆಗಡ್ತಿದ್ದಾರೆ, ನಂಗೆ ಎಂತಕ್ಕೆ ಇವರು ಹೀಗೆ ನೆಗಡುದು ಅಂತ.
ಎಲ್ಲಿ? ಆಮೇಲೆ ಆಮೇಲೆ ಅವ್ರಿಗೆ ಗೊತ್ತಾಗ್ಲಿಲ್ಲ. ಅಮ್ಮ ಹೇಳಿದ್ರು, ನಾನು ಗುಂಡಿ ಹೋದ್ರೆ ಮೊಬೈಲ್ ತಿಕ್ಕೊಂಡು ಅವಾಗ ಇದೇ ಗುಂಡಿ ಅಂತ ಡೌಟ್ ಬಂತು ಅವಳಿಗೆ.
ನಾನು ಹೇಳಿದಾಗೆ ಮಾಡ್ತೀಯಾ? ನಾನು ಇ- ಇಲ್ಲಾಂದ್ರೆ ಇರ್ತೇನೆ, ಇಟ್ಟು ಹೋಗ್ತೇನೆ.
ಇಲ್ಲಾದ್ರೆ ಇಟ್ಟು ಹೋಗುದಲ್ಲ ನಿಗೆ.
ಆ, ಆ, ಇರು, ಫೋನ್ ಅನ್ನು ಮೂಸೊಮ್ಮೆ ಮೂಸು ಮೂಸು.
ಈಗ ನೀನ್ ಗುಂಡಿ ಒಳಗಡೆ ನೆಕ್ಲೆಸ್ ಎಲ್ಲ ಬಿದ್ದರೆ ಎಂತ ಮಾಡ್ತಿ? ಓಲೆ ಓಲೆ ಅಲ್ಲ,
ಹೋಯ್ತು ಅಂತ ಹೇಳಿ ಬಿಡ್ತಿದ್ದೆ. ಏನು?
ಕುಬೇರನ ಮಗಳು ಹೋಯ್ತಂದ್ರೆ ಬಿಡ್ಲಿಕ್ಕೆ ಬಾ, ಹುಡುಕ್ತಿದ್ಲ ಅದ್ರಲ್ಲೇ.
ಆಯ್ತು, ಮೂಸದನ್ನು.
ಹಾಗೆ
ನಂಗೆ ಮೋಸ ಮಾಡಿದ್ದಿಲ್ಲ, ಮೂಸು ಮೂಸು. ನಾನಿಲ್ಲಾಂದ್ರೆ ಹೋಗ್ತೇನೆ.
ಎಂತ ಇಟ್ಕೋ, ಸರಿ
ಏ, ನೀನ್ ನೀನ್ ಮೂಸು ಅಷ್ಟೇ.
ಇಟ್ಕೊಳ Pinky.
ಯಪ್ಪಾ.
ಮೂಸು.
ಲೇಟ್ ಆಯ್ತು ಇಲ್ಲಿ, ಬೇಗ ಬಾ ಬಜ್ಜು.
ಚಿಕ್ಕನ ಮೊಬೈಲ್ ಬೇಕಾ? ಅದು ಗುಂಡಿಗೆ ಬಿದ್ದದಂತೆ ಬೇಕಾ?
ಈಗ ಈಗ
ಚಿಗಿ ಬಿದ್ದದಂತೆ.
ಚಿಚ್ಚಿಗೆ ಬಿದ್ದದಂತೆ.
ಬೇರೆ ಬೇರೆ ಚೆಕ್ಕ ಚೆಕ್ಕ.
ಇಲ್ಲ ಮಾರ್ರೆ, ತೊಳ್ದಿದ್ದೇನಾ ತೊಳ್ದಿದ್ದೇನಾ?
ತೊಳೆದದ್ದು ಅದರಲ್ಲಿ ಆದ್ರೂ ಸಿಗ್ತದೆ ಕ್ರಿಮಿ ಕೀಟಗಳು.
ಈಗ ಎಲ್ರಿಗೂ ಗೊತ್ತಾಯ್ತಲ್ಲ ನಿಮ್ಮ ಮೊಬೈಲ್ ಗುಂಡಿಗೆ ಬಿದ್ದದಂತೆ ಇಲ್ಲಿ.
ಏನಾಗುದಿಲ್ಲ ಮಾರಾಯ್ತಿ, ಅದ್ರಲ್ಲಿ ಎಂತ ಇಲ್ಲ. ನಾನ್ ತೊಳ್ದಿದ್ದೇನ ಚಂದ.
ಎಷ್ಟು ಜನ ಎಷ್ಟು ಜನರಿಗೆ ಹೀಗಾಗಿದೆ ಏನು?
ತೊಳೆದ್ರು.
ಹಾ, ತುಂಬಾ ಮಂದಿಗೆ ಆಗಿರ್ತದೆ.
ಕಮೆಂಟ್ ಮಾಡಿ, ಯಾರ್ದೆಲ್ಲ ಮೊಬೈಲ್ ಗುಂಡಿಗೆ ಬಿದ್ದಿದೆ, ಕಕ್ಕುಸ್ ಗುಂಡಿಗೆ ಬಿದ್ದಿದೆ.
ಹ್ಮ್.
ಯಾರ್ದೆಲ್ಲ ಎಂತೆಲ್ಲ ವಸ್ತುಗಳು ಕಾಪಿಕೊಂಡು.
ಬಿದ್ರೆ ನಿಮ್ಮ ತಂಗಿಯಂದಿರಿಗೆ ಹೋಗಿ ಮೊಬೈಲ್ ಕೊಡಿ, ಅವ್ರು ಚಂದ ಕ್ಲೀನ್ ಮಾಡಿ ಕೊಡ್ತಾರೆ.
ಏಯ್, ನೀನ್ ಸುಮ್ಮನಿರ ಮಂಗ.
ಹೀಗೆ ಹೀಗೆ.
ಸರಿ ಕಟ್ಟಿ ನಿಲ್ಲು ಎಲ್ಲಿಯಾದ್ರೂ ಅಲ್ಲೆಯಾ?
ಹಾ ರೆಡಿ. ನಂಗೊಂದು ಮರ್ಯಾದೆ ಇಲ್ಲ ಅಲ್ಲ.
ಮರ್ಯಾದೆ ಇದ್ರೆ ಅಲ್ಲ.
ನಿಂಗೆ ಎಂತ ತಮ್ಮ ಬೇಕಾ ತಂಗಿ ಬೇಕಾ?
ದಾಂತ ಮಾರಾಯ ಪಕ್ಕ.
ಏ ತಂಗಿ ಅಲ್ಲ, ಕಪ್ಪೆಲ್ಲ ಸಿಗ್ತದೆ.
ಮೋಳಿಗ್ಲ ತಮ್ಮ ಆಗ್ಲ ತಮ್ಮ.
ಆಗ್ಲ ತಮ್ಮ.
ಆಟಲಿಕ್ಕೆ ಬೇಡವಾ ನಿಂಗೊಂದು ತಂಗಿ? ಬರ್ತಾನೆ ಆಟ ಆಡುವಾಗ.
ತಮ್ಮ ಆದ್ರೂ ಆಟ ಆಡ್ತದೆ, ತಂಗಿ ಆದ್ರೂ ಆಟ ಆಡ್ತದೆ.
ಇದು ಯಾವ ತರದ ಜುಟ್ಟು
ಇದು ಇದಿದ ಅವಳು ಅಲ್ಲ, ಆ ರಾಜ್ಕುಮಾರ್ ಫಿಲ್ಮ್ ಅಲ್ಲಿ ಹೇಳಿದ್ದಾರೆ ಅವಳು ಹೀಗೆ.
ನೋಡ, ಅದ ಅವಳು ನಿಂತಲ್ಲಿ ನಿಲ್ಲುದಿಲ್ಲ ಅಂತೇಳಿ ಕಟ್ಟಿ ಹಾಕಿದ್ದಾರೆ.
ನೋಡ,
ಹ್ಮ್.
ಜುಟ್ಟು ನೋಡ ಅವಳದು.
ಏಯ್ ಆಗತ್ತೆ.
ಜುಟ್ಟನ್ನು ಹರ್ಕಟ್ ಕಟ್ಟೋಳಿ ಅವಳೊಬ್ಳೆ.
ಸಾರಿ ಹೇಳು, ಸಾರಿ ಹೇಳು.
ಇವರಿಬ್ಬರ ಮುಖ ಒಂದು ಸರಿ ನೋಡಿ, ಯಾರಾಗಿ ಅನ್ಸ್ತದೆ.
ಈಗ ನೀನು, ಈಗ ನೀನು ಸುಮ್ಮನಿರು, ನೀನು ಸುಮ್ಮನಿರು.
ಯಾಕೆ
ಅವರು ಹೋದ ಜನ್ಮದಲ್ಲಿ ಮೊಲ ಆಗಿದ್ರು.
ಯಬ್ಬಾ, ಇವೊಬ್ಬ ಎಂತದ?
ಮೊಲ ಅಲ್ಲ ಇದು, ನೀನಿದು ಕಾಡು ಪಾಪ.
ನೀನು ನೀನಿದು ಅದೇ ಇಲ್ಲ ಇಲ್ಲ ಗೋರಿಲ್ಲ, ಇವ ಚಿಂಪಾಂಜಿ, ನೀ ಸುಮ್ಮನಿರ.
ನೋಡು ಮುಖ ನೋಡಿ ನಿಮ್ಮದು ಮೊಲದಾಗಿ.
ಇವನು ಸಿಂಹ, ನಾನು ಹುಲಿ.
ಹಾ
ಎಬೇ ಇದಕ್ಕೆ ಸಿಂಹ ಆದದ್ದ?
ಹುಳಿ
ಇದಕ್ಕೆ ಸಿಂಹ ಆದದಂತೆ ನೋಡ, ಸಿಂಹದ ಮುಖ ತೋರ್ಸು ನೋಡ, ಸಿಂಹದ
ಇದು ಸಿಂಹದಾಗೆ ಕಾಣ್ತದ, ಇದು ಚಿಂಪಾಂಜಿಯಾಗಿ ಉಂಟು.
ಸಿಂಹದಾಗಿ ಅಲ್ಲ, ಹೋದ ಜನ್ಮದಲ್ಲಿ ಹೋದ ಜನ್ಮದಲ್ಲಿ ಸಿಂಹ ಆಗಿದ್ದೆ ಅಂತ.
ಸಿಂಹ ಚಿಂಪಾಂಜಿ ಚಿಂಪಾಂಜಿ ಸೇವೆಯ ಗಡ್ಡ ಕೂದಲೆಲ್ಲ ಹಾಗೇನೆ.
ಏಯ್
ಏ ನನ್ನ ಅಪ್ಪನಿಗೆ ಯಾರ ಜೋರ್ ಮಾಡುದು?
ಈಗ
ಲೈಟರ್,
ಇಡಿ ಸಾರಿ ಅಲ್ಲ.
ಸಾರಿ ಬಾ ಮೇಲೆ Pinky, ಅದನ್ನು ಬ್ಲಾಶ್ ಹೊಡಿತದ.
ಈಗ ನಂಗೆ ಆಗಂದ ನನ್ನದು ಹತ್ತು ಕೆಜಿ ಕಮ್ಮಿ ಆಗಿದೆ ಕಮ್ಮ. ಈಗ ಲೈಟ್ ಇಟ್ಕೊಂಡು ಇಟ್ಕೊಂಡು
ಎತ್ತಿಟ್ಕೋ ಎತ್ಕೋ. ಪಜ್ಜು Pinky ಮಗ, ಅವಳು ಅವಳಿಗೆ ನೋಡಿ ಆದ್ರು ಎಷ್ಟು ಒಳ್ಳೆ ಕೆಲಸ ಮಾಡ್ತಾಳೆ.
ಹ್ಮ್ ಇನ್ನೊಬ್ಬ ಇನ್ನೊಬ್ಬ
ನಾನು
ಹಾ ನೀನು ಸಹ
ನೀನು ಸಾಕು ಹೊಗಳಿದ್ದು.
ready, three two one action.
Dance ಓಡೆ ಬರ್ಪಣ ಈಯೆ ಬರೋಡು.
ಬನ್ನಿ ಬನ್ನಿ ಅತ್ತಿಗೆ ಬನ್ನಿ.
ಅದೆಲ್ಲ ಏನು ಡೈಲಾಗ್?
ಎಂತ ಬಜ್ಜು ಕಾನ್ಸೆಪ್ಟೇ ಗೊತ್ತಿಲ್ಲ, ಅದು ಟೆಕ್ಸ್ಟ್ ಬರ್ತದೆ. Where is Dhanraj, where is Dhanalakshmi, where is my Dhanalakshmi?
ನನಗೊಂದು ಸಿಗ್ನಲ್ ಹೇಗೆ ಗೊತ್ತಾಗ್ತದೆ?
Signal ನೀನು ಹತ್ತು ಸೆಕೆಂಡ್ ಬಿಟ್ಟು ಬಾ.
ಇವು ನನ್ನದು ಎರಡು ಕೆಜಿ ಕಮ್ಮಿ.
ಕಟ್ಕೊಂಡಿರೋ ಹೆಂಡತಿ ನಗಾಡ್ದೆ ಅಂತ.
ನೀವು ಕೆಳಗೆ ನೋಡ್ಲಿಕ್ಕಲ್ಲ.
ನಿನ್ನ ಅಜ್ಜಿ ನೀನ್ ನಾನು ಒದ್ದಾಗ ಮೇಲೆ ಹೋಗ್ತೇನಾ, ಕೆಳಗೆ ತಾನೇ ಬೀಳುದು.
ಅಬ್ಬಾ.
ಕಟ್ಕೊಂಡಿರೋ ಹೆಂಡತಿ
ಕಟ್ಕೊಂಡಿರೋ ಹೆಂಡತಿ
ಪ್ರೆಗ್ನೆಂಟ್ ಆಗಿ ನಾನು ಇಲ್ಲಿ ನಿಂತಿದ್ದೇನೆ.
ಹ್ಮ್.
ಧನಲಕ್ಷ್ಮಿ ಬೇಕಾ ನಿಮ್ಗೆ?
ಚಕ್ರಿ ಚಕ್ರಿ.
ಎಂತ
ಇಲ್ಲ.
ನಗರ್ಲಿಕ್ಕಿಲ್ಲ ಯಾಂದು ದಾಯಿ ನೂಕು ನಂದು ನಾನು.
ನೋಡು, ನಂದು ಆಟಿಟ್ಯೂಡ್ ನೋಡು.
ಅವ ಆಯ್ತಿಲ್ಲ.
ಏ ಲೈಟ್ ಹಾಕು Pinky.
ಪುನಃ ನಿಂತ ತಿನ್ಲಿಕ್ಕೆ ಫುಲ್ ಸರಿ ಕಟ್ಟಾನೆ ಕರ್ಮ.
ಇವಳಿಗೆ ಪೇಮೆಂಟ್ ಕೊಡ, ಇಲ್ಲಾಂದ್ರೆ ಸಾರಿ ಕೇಳಿಸಿ ಪೇಮೆಂಟ್ ಇದು ಅರ್ಧ.
ಸಾರಿ ಕೇಳಿ, ಒಂದು ಸಾರಿ ಕೇಳಿದ್ರೆ ನಿಂಗೆ ಎಂತ ಬೀಳ್ತದೆ?
Ready ready three two one action.
ಮಾತಾಡಬೇಡಿ.
ಕಟ್ಕೊಂಡಿರೋ ಹೆಂಡತಿಲಿ ಪ್ರೆಗ್ನೆಂಟ್ ಆಗಿ ನಿಂತಿದ್ದೇನೆ, ಧನಲಕ್ಷ್ಮಿ ಬೇಕಾ ನಿಮ್ಗೆ?
ಅದು ಟ್ರೆಂಡ್ ಕಡೆ.
ಟ್ರೆಂಡು ನಿಮ್ಮ ಸೊಂಟ ಬೆಂಡ್ ಮಾಡ್ಲಿಕ್ಕುಂಟು.
ಟ್ರೆಂಡ್ ನಿಮ್ ಸೊಂಟ ಬೆಂಡ್ ಮಾಡ್ಲಿಕ್ಕೆ ವಾಪಸ್ ತಗೊಳ್ಳು ತಿರುಪತಿ.
ಪ್ರಭು ಪ್ರಭು.
ಹೇಳು ಟ್ರೆಂಡ್ ನಿಮ್ಮ ಸೊಂಟ ಬೆಂಡ್ ಮಾಡ್ಲಿಕ್ಕೆ ಉಂಟು. ಕೋಪ ನೀನ್ ನಗ್ತಾ ಇದ್ದಿ. Ready three two one action. ಕಮ್ಮ ಮಾರ್ರೆ, ಸರಿ ಇಟ್ಕೊಳ್ಳ ಲೈಟ್.
ಅಲ್ಲಿಗೆ ಅಲ್ಲಿಗೆ
ಏ ಚಂದ ಕಾಣ್ತದೆ ಮಾರ್ರೆ.
ಕಡ್ಲುಂಟ ಕೈಯಲ್ಲಿ.
ಚಂದ ಕಡ್ಲೆ ತಿನ್ನ.
ಟ್ರೆಂಡ್ ನಿಮ್ಮ ಸೊಂಟ ಆಯ್ತಾ?
ಹ್ಮ್
ಲೈಟಿಗೆ
ಟ್ರೆಂಡ್ ಅಲ್ಲ, ನಿಮ್ಮ ಸೊಂಟ ಬೆಂಡ್ ಮಾಡ್ಲಿಕ್ಕೆ ಉಂಟು ಅಂತ ಸಿಟ್ಟಲ್ಲಿ ಹೇಳು.
ಆಕ್ಷನ್.
ಟ್ರೆಂಡ್ ಟ್ರೆಂಡ್ ಅಲ್ಲ, ನಿಮ್ಮ ಸೊಂಟ ಬೆಂಡ್ ಮಾಡ್ಲಿಕ್ಕುಂಟು.
ಮಾಡು.
ಅದೆಂತದು ಹಾಲಾಗುದಲ್ಲ ಡಿಗ್ರಿ
ಯಬು ನಂಗೆ ಅಪ್ಪ ಬಂದು.
ನಕ್ಷತ್ರ, ಚಿಕ್ಕನಿಗೆ ಎಂತಾಗಿದೆಯಾ?
ಅಚ್ಚ ಹಾಗೆ ಹೇಳಿದಲ್ಲ.
ಚಿಕ್ಕ ಯಾಕೆ ಹೀಗೆ ಮಾಡುದು?
ಅವ ಎಕ್ಸಸೈಸ್ ಯೋಗ ಮಾಡು.
ನಕ್ಷತ್ರ ಡ್ಯಾನ್ಸ್. ಡಿಕ್ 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 ಡಿಕ್.
ಒಂದ್ ನಿಮಿಷದ ವಿಡಿಯೋಗೆ ಅಷ್ಟು ಲೈಟ್ ಯಾಕೆ ವೇಸ್ಟ್ ಮಾಡ್ತಿ?
ಅದೆಂತ ಮಾಡ್ಲಿ?
ನಕ್ಷತ್ರ ಚೂರು ಈಚೆ ಬಾ ಬಂಗಾರ.
ಏನು ಚಾರ್ಜರ್ ಉಂಟಲ್ಲ, ಚಾರ್ಜರ್ ಇಡು.
Pinky ಬೇಗ ರೆಡಿಯಾ?
ಇವರ್ದು ಎಂತ ಅವಸ್ಥೆ ಮಾಯರೆ.
ಬೇಗ ರೆಡಿಯಾ?
ಇನ್ನ ಹೊಟ್ಟೆ ಎಲ್ಲ ಕಾಣ್ತದೆ.
ಇದು ಉಂಟಲ್ಲ, ರೋಡಲ್ಲಿ ಇರ್ತಿದ್ರು ಅವ್ರು ಹೀಗೆ ಹೊರಲಾಡ್ತಿದ್ರು.
ನಾ ಬರುದಿಲ್ಲ ಅಲ್ಲ.
ವಿಡಿಯೋಗೋಸ್ಕರ ಎಂತ ಬೇಕಾದ್ರೂ ಮಾಡ್ತಾರೆ ಮಾರೆ.
ಅವಳು ಮುಚ್ಚು ಮಾಡು.
ಬಾ ನಕ್ಷತ್ರ.
ಪ್ಯಾಂಟ್ ಬಿಚ್ಚು ನಂದು.
ಎಸ್ ಬೇಗ ಆಕ್ಷನ್.
ಹಾ ಅಯ್ಯ ಟ್ರೆಂಡ್ ಕಡೆ ಇದು.
ಸಾರಿ ಕೇಳು.
ಸಾರಿ ಬೇಡ, ಸಾರಿ ಏನು ಬೇಡ ನಿಂಗೆ. ಹೋಗು ಹೋಗು, ಕತೆ ಪ್ರಶ್ನೆ ಇಟ್ಕೊಂಡು
ಏಯ್ ಸಾರಿ ಕೇಳು.
ಎಲ್ಲಿ ಮಾತಾ ಕೈ ಮಾತಾಡ್ ಬರ್ತದೆ.
ಮಾತಾಡ್ಬಾರ್ದಾ? ಯಾಕೆ?
ಟ್ರೆಂಡ್ ಕಡೆ ಇದು. ಈಗ ಹೇಗೆ ಇರಲಿ? ಓಕೆ.
ಮರ್ಲು ಜೋರ ಅಂದತ, ಮರ್ಲು ಜೋರುಂಟ ಅಂತ.
ಹೌದು ನಿಜ. ಒಬ್ಬ ನಾನು ಯಾವ್ದು ಆಫ್ ಮಾಡುದು ಕಣ್ಣಿಗೆ ಅಂತಿಲ್ಲ ಇದ್ರಲ್ಲಿ.
ನಿಂಗೆ ಕಣ್ಣಿದ್ರಲ್ಲ.
ಏಯ್ ಏನ ಹೋಗಾಚೆ, ನಂಗೇನು ಓದ್ಲಿಕ್ಕೆ ಬರ್ತಿಲ್ಲ ಇಂಗ್ಲಿಷ್ ಆಫ್ ಆನ್. ಏಯ್ ಹೊಡಿಬೇಡ.
ಆಯ್ತು, ಕೆಲಸ ಮುಗೀತಿನ್ನು.
ನನ್ನದು ನೋಡ ಒನ್ ಮಿಲಿಯನ್ ಆಯ್ತಾ? ತೆಗಿ ಫೋನ್ ತೆಗಿ ಅಂದ್ರೆ ತೆಗಿ, ಬೇಗ ತೆಗಿ.
ಚಿಕ್ಕ ಕೇಶಿಕ ಕೇಶಿಕ
ಅದು ಬೇಡ, ಅದು ಬೇಡ, ಬೇಡ, ಬೇಡ. ತೆಗಿಬೇಡ.
ಸಂದೀಪಿದು ಮೊಬೈಲ್ ಎಲ್ಲಿತ್ತು ಕೇಳಿ.
ಆಯ್ತು ಮೊಬೈಲ್.
ನೀನ್ ತಿನ್ನು, ನೀನು ಮತ್ತೆ ಮಂಗ ಮಾಡುದು.
ಅನಂತ ಅಡಿಗೆ ಗೊತ್ತಾಯ್ತು
ಅಲ್ಲ, ನಾ
ನೀನ್ ತಿನ್ನು.
ಇವಾಗ ಮೊಬೈಲ್.
ತಿಂತೇನೆ. ಸ್ಪೂನು ಸ್ಪೂನು
ಅನಂತ ಅಡಿಗೆ ಮಾತ್ರ ಅಲ್ಲ, ಇವತ್ತು ಇಡೀ ಎಲ್ರಲ್ಲಿ
ಸ್ಪೂನೆಲ್ಲ ಕೈಯಲ್ಲಿ ತಿಂತಾರೆ.
ಕೈಯಲ್ಲಿ ತಿನ್ನುದು ಹೇಳಿದ ಅಮ್ಮನೇ.
ಗೊತ್ತಾಗ್ತದೆ ನಾನು ಲಾಗ್ ಮಾಡಿದ್ದಲ್ಲ, ಎಲ್ರಿಗೂ ಗೊತ್ತಾಗ್ತದೆ, ಇಡೀ ಕರ್ನಾಟಕಕ್ಕೆ.
ತಲೆ ಹೇಗೆ ಓಡ್ತಿದೆ ಅಂದ್ರೆ ಇವ್ರು ಯಾ
ಅಲ್ಲ ಏ
ಸೋಪ್ ಹಾಕಿ ಎಲ್ಲ ತೊಳಿ, ಒಂದು ದಿನ ಇಡು.
ಅಲ್ಲ, ಇವ್ರು ಯಾರು ತಂಡಸಿಗೆ ಹೋಗುದಿಲ್ಲ ಅನ್ನೋ ತರ ಮಾಡ್ತಾರೆ.
ತೊಳ್ದಿದ್ದಾರೆ.
ನೀವೇನು ದೇವಮಾನವರ?
ಬಾಲ್ದಿಯಲ್ಲಿ ಒಂದು ದಿನ ಇಡು, ನಾಳೆ ತೆಗೆದು ಅದನ್ನು ಚಂದ
ಈಗ ಅತ್ತಿಗೆ ಬಡಿಸಿದಿರಾ?
ನಾಳೆ ತೆಗ್ದು ಅಂಗಡಿಗೆ ರಿಪೇರಿಗೆ ಕೊಡಿ.
ಮತ್ತೆ ಯೂಸ್ ಮಾಡು.
ರಿಪೇರಿ ಈಗ ಲಾಗ್ ಹಾಕಿದ್ಮೇಲೆ ಯಾವನು ರಿಪೇರಿಗೆ ಓಡ್ ತಗೊಳ್ಳೋದಿಲ್ಲ.
ಅತ್ತಿಗೆ ಒಮ್ಮೆ ಆಯ್ತಾ?
ಒನ್ ಮಿಲಿಯನ್ ಆದ್ರೆ ನಿಂಗೆ ಸ್ಪೆಷಲ್ ಚಾಕ್ಲೇಟ್ಸ್ ಇದೆ ಅಂತ ಹೇಳಿದ್ದೆ. ಅದು ಒನ್ ಮಿಲಿಯನ್ ಆಗ್ಲಿಕ್ಕಿಲ್ಲ ಅಂತ ಅನ್ಕೊಂಡೆ, ನೋಡಿದ್ರೆ ಒನ್ ಮಿಲಿಯನ್. ಇದೆಂತ ಮಾಡಿದ್ವಿ ಬಜ್ಜಿಗ?
ಆ ಏ ಇವನು ಒತ್ತಿದ್ದು.
Forgot password.
ಎಲ್ಲಿ ಬರ್ತದೆ ಫಾರ್ಗಟ್ ಪಾಸ್ವರ್ಡ್?
ಇಲ್ಲಿ ಅದು ಕೇಳ್ತುಂಟು, ಕ್ವಶನ್ ಮಾರ್ಕ್ ಕೇಳ್ತುಂಟು.
ಅದೇ ಅದಕ್ಕೆ ಯಾರಾದ್ರೂ ಹಾಗೆ ಕೇಳ್ತಾರ?
ಕೂಚಿ ಕೊಡು,
ನೀವು ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ.
ನಂಗೆ ಮಾಡು, ಅವನಿಗೆ ಅವನಿಗೆ ಮತ್ತೆ ಮಾಡು, ಅವನಿಗೆ ಮತ್ತೆ ಮಾಡು, ನಂಗೆ ಮಾಡು ನಕ್ಷತ್ರ, ನಂಗೆ ಮಾಡು.
ಕೂಚಿ ಕೊಡು, ನಂಗೆ ಕೂಚಿ ಕೊಡು, ಕೂಚಿ ಕೊಡು. I love you too. ಹಾ, ಈಗ ಅವಳಿಗೆ ಮಾಡಿ.
ಆ, ಈಗ ನಂಗೆ ನಂಗೆ Thank you.
ನಕ್ಷತ್ರ, ನಿಂಗೆ ಯಾರಿಷ್ಟ? ನಿಂಗೆ ಯಾರಿಷ್ಟ?
ನಿಂಗೆ ಯಾರು ಇಷ್ಟ?
ಚಿಕ್ಕ ಇಷ್ಟವ, ನಾನು ಇಷ್ಟವ?
ಚಿಕ್ಕ ಇಷ್ಟವಾ, Pinky ಇಷ್ಟವಾ?
ಎಂತದ?
ದೇಕ್ ಇಲ್ಲ ಮಾರೈತಿ ಸ್ಕ್ರಿಪ್ಟ್ ಅಲ್ಲಿ. ನಾನ್ ಮತ್ತು Pinky, Pinky Pinky ಮತ್ತು ಚಿಕ್ಕ ಯಾರು ಇಷ್ಟ?
ನಕ್ಷತ್ರ ಸಾರಂಗಿ, ನಕ್ಷತ್ರ ಸಾರಂಗಿ, ಸಾರಂಗಿ.
ಯಬಾ.
ನೀವಿಬ್ಬರ್ ಅದ್ರ ಅರ್ಥ ಅಂದ್ರೆ ನೀವಿಬ್ಬರ್ ಸಹ ಬೇಡ ಅಂತ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಹೇಳು.
ಬಾಯ್.
ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಆದ್ಮೇಲೆ ಎಷ್ಟು ಸಪ್ಪೆ ಆಗ್ತಾಳೆ ನೋಡಿ. ವ್ಲಾಗ್ ಅಲ್ಲಿ ಮಾತ್ರ, ವ್ಲಾಗ್ ಅಲ್ಲಿ ಮಾತ್ರ.
ಇವರಲ್ಲ ಹಾಗೆ. ಹೌದು, ಫುಲ್ ಆಕ್ಟಿವ್.
ಹೀಗೆ ಗಳಿ ಅತ್ತಿಗೆ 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 ನಾನು ತರಿಸ್ತೇನೆ.
ಯಾರು ಮಾತಾಡಿದ್ರು ಕಿವಿ ಕೇಳುದಿಲ್ಲ.
ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈಗ
ನಾನು ಫೋನ್
ಹಾ, ಹೋದೆ.
This is the reality of Dhanraj Achar.
Dhanraj Achar.
ಕರ್ದ್ರೆ ಸಹ ಕಿವಿ ಕೇಳುದಿಲ್ಲ.
ಈಗ ಈಗ
ಹಾಕು ಹಾಕು, ಈಗ ಹಾಕು.
ಸರಿಯಾದ ಟೈಮಿಗೆ ತಿನ್ನುದಿಲ್ಲ ಹೇಳು, ಸಿಕ್ಕಿದ
ಹಾ,
ಪೆತ್ತ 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 ಕೊಟ್ಟದೇನೆಲ್ಲ ತಿಂತಿರ್ತಾನೆ ಪೆತ್ತ.
ಚಾನ್ಸ್.
ಈಗ ಈಗ
ತಿನ್ನುದಿಲ್ಲ ಅಂತ ಹೇಳ್ತಾಳೆ ಇವಳು.
ಕೊಟ್ಟ ಟೈಮಿಗೆ
ತಿಂತಾಳೆ.
ನೀವು ಎಂತ ಬೇಕಾದ್ರೂ ಹೇಳಿ, ನೀವೆಂತ ಬೇಕಾದ್ರೂ ಹೇಳಿ.
ತಿನ್ನುದಿಲ್ಲ, ಪೆತ್ತದಾಗಿ ತಿಂತಾನೆ. ಅವರು ನಿನ್ನನ್ನು ನಂಬುದಿಲ್ಲ ಅಂತ ಹೇಳ್ತಾರೆ, ಆದ್ರೆ ನನ್ನ ನಂಬಿ ಪ್ಲೀಸ್, ನಾನು ಹೇಳಿದ್ದನ್ನು ನಂಬಿ ಪ್ಲೀಸ್ ಪ್ಲೀಸ್ ಪ್ಲೀಸ್.